ಶರಣ ಸಂಗಮ ಹಾಗೂ ಲಿಂಗೈಕ್ಯ ಶರಣ ವೀರಣ್ಣ ಕುಂಬಾರವರ ನುಡಿನಮನ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯರಿಗೂ, ಅದೇ ರೀತಿ ವೇದಿಕೆಯ ಮುಂಬದಿಯಲ್ಲಿ ಉಪಸ್ಥಿತರ್ತಕ್ಕಂತಹ ಎಲ್ಲ ಅತಿಥಿಗಣ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಳುವುದರ ಜೊತೆಗೆ ಕಾರ್ಯಕ್ರಮ ಪ್ರಾರಂಭಿಸಲಾಗ್ತಾ ಇದೆ. ಕಾರ್ಯಕ್ರಮದ ದಿವ್ಯ ಪಾವನ ಸನ್ನಿಧಾನವನ್ನ ವಹಿಸಲು ಮಾತೃ ಹೃದಯಗಳು, ಶಿಕ್ಷಣ ಪ್ರೇಮಿಗಳು, ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಆಗಮನ ಇನ್ನೇನು ವೇದಿಕೆಗಾಗಲಿಕ್ಕಿದೆ. ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನ ವಹಿಸಿರುವಂತಹ ಹಿರೇಮಠ ಸಂಸ್ಥಾನದ ಪರಮ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಪೂಜ್ಯರನ್ನ ಭಕ್ತಿಪೂರ್ವಕವಾಗಿ ವೇದಿಕೆಯೆಡೆಗೆ ಬರಮಾಡಿಕೊಂಡು ಪೂಜ್ಯರ ದಿವ್ಯ ನೇತೃತ್ವದಲ್ಲಿ ಕಾರ್ಯಕ್ರಮ ಈಗ ಆರಂಭಗೊಳ್ತಾ ಇದೆ. ಇಂದಿನ ಕಾರ್ಯಕ್ರಮದ ಅನುಭವದ ನುಡಿಗಳನ್ನ ನುಡಿಲಿಕ್ಕೆ ಪೂಜ್ಯ ಶ್ರೀ ನಿರಂಜನ ಸ್ವಾಮೀಜಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ ಪೂಜ್ಯರು ಸಹ ಇನ್ನೇನು ವೇದಿಕೆಡೆಗೆ ಆಗಮನ ಆಗಲಿದೆ. ದಿವ್ಯ ಸಮ್ಮುಖವನ್ನ ವಿರಕ್ತ ಮಠ ಬೇಳೂರಿನ ಉತ್ತರಾಧಿಕಾರಿಗಳು ಆಗಿರುವ ಪೂಜ್ಯ ಶ್ರೀ ಈಶಪ್ರಸಾದ ಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಮ್ಮುಖ ವಹಿಸಲಿಕ್ಕಿದ್ದಾರೆ. ವೇದಿಕೆಗೆ ಗೌರವ ಉಪಸ್ಥಿತರಾಗಿ ಪೂಜ್ಯ ಶ್ರೀ ಶಿವಾನಂದ ಸ್ವಾಮೀಜಿಗಳು, ಸಂಚಾಲಕರು, ಅನುಭವ ಮಂಟಪ ಬಸವ ಕಲ್ಯಾಣ, ಪೂಜ್ಯ ಶ್ರೀ ಮಹಾಲಿಂಗ ಮಹಾಸ್ವಾಮೀಜಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ, ಪೂಜ್ಯ ಶ್ರೀ ಬಸವಲಿಂಗ ಸ್ವಾಮೀಜಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ, ಜೊತೆಗೆ ಪೂಜ್ಯ ಶ್ರೀ ಮೈತ್ರಾದೇವಿ ತಾಯಿಯವರು, ಚೌಕಿ ಮಠ ನಿಡವಂಚ, ಅದೇ ರೀತಿ ಪೂಜ್ಯ ಶ್ರೀ ಡಾಕ್ಟರ್ ಮಹಾದೇವಮ್ಮ ತಾಯಿಯವರು, ನೀಲಾಂಬಿಕಾ ಆಶ್ರಮ ಖೇಡ ಸಂಗಮ. ಅದೇ ರೀತಿ ವೇದಿಕೆಯ ಗೌರವ ಉಪಸ್ಥಿತರಾಗಿ ವೇದಿಕೆ ಮೇಲೆ ಆಸೀನರಾಗಲಿಕ್ಕೆ ಪೂಜ್ಯ ಶ್ರೀ ನೀಲಾಂಬಿಕಾ ತಾಯಿಯವರು, ಪ್ರವಚನಕಾರರು, ಕಪ್ಲಾಪುರ ಗ್ರಾಸ್ತಾವ್ ವೇದಿಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಪೂಜ್ಯ ಶ್ರೀ ದೇವಮ್ಮ ತಾಯಿಯವರು, ಪ್ರವಚನಕಾರರು, ಡೊಣಗಾಪುರ, ತಾವು ಸಹ ವೇದಿಕೆಗೆ ಆಗಮಿಸಿ ಅತಿಥಿ ಗೌರವ ಉಪಸ್ಥಿತರಾಗಬೇಕಾಗಿ ತಮಗೂ ಕೂಡ ವೇದಿಕೆಗೆ ಆಮಂತ್ರಿಸುತ್ತಾ, ಬೀದರಿನಲ್ಲಿ ಶ್ರಾವಣ ಮಾಸದ ನಿಮಿತ್ತ ನಡೀಲಿಕ್ಕಿರುವಂತಹ ಪ್ರವಚನದ ಪ್ರವಚನಕಾರರು ಆಗಿರುವ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ ಸರ್ ತಾವು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲೂ ಕೂಡ ವಿನಂತಿಸಿಕೊಳ್ತೇನೆ. ಔರಾದಿನ ಅನುಭವ ಮಂಟಪದಲ್ಲಿ ನಡೀಲಿಕ್ಕಿರುವಂತಹ ಶ್ರಾವಣ ಮಾಸದ ಪ್ರವಚನದ ಪ್ರವಚನಕಾರರು ಡಾಕ್ಟರ್ ಸಂಜೀವ್ ಕುಮಾರ್ ಜುಮ್ಮಾ ಸರ್ ಅವರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಡಾಕ್ಟರ್ ಸಂಜೀವ್ ಕುಮಾರ್ ಜುಮ್ಮಾ ಸರ್ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಇನ್ನೋರ್ವ ಪ್ರವಚನಕಾರರು ಸಂತಪುರದಲ್ಲಿ ಶ್ರಾವಣ ಮಾಸದ ಪ್ರವಚನವನ್ನ ಹೇಳಿಕ್ಕಿರುವಂತಹ ಶರಣ ಡಾಕ್ಟರ್ ಶಿವಲಿಂಗ್ ಹೇಡೆ ಸರ್ ತಾವು ಕೂಡ ವೇದಿಕೆ ಬರಬೇಕಾಗಿ ತಮ್ಮಲ್ಲೂ ಕೂಡ ವಿನಂತಿಸಿಕೊಳ್ತೇನೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಎಲ್ಲರನ್ನ ವೇದಿಕೆಡೆಗೆ ಬರಮಾಡಿಕೊಳ್ಳೋಣ. ನಾರಾಯಣ ಖೇಡದ ಪ್ರವಚನಕಾರರು ಶರಣೆ ಭಾರತಿ ಪಾಟೀಲ್ ಅವರು ತಾವು ಸಹ ವೇದಿಕೆಗೆ ಆಗಮಿಸಿ ಉಪಸ್ಥಿತರಾಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಅದೇ ರೀತಿ ಇನ್ನೋರ್ವ ವೇದಿಕೆಗೆ ಗೌರವ ಉಪಸ್ಥಿತರಾಗಲು ನಮ್ಮ ಶರಣೆ ಮಲ್ಲಮ್ಮ ನಾಗನ್ಕೆರೆಯವರು, ಬಸವನಗರ ಭಾಲ್ಕಿಯಲ್ಲಿ ನಡೆಯಲಿರುವಂತಹ ಪ್ರವಚನದ ಪ್ರವಚನಕಾರರು, ತಾವು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಅಂಬೆ ಸಂಗಾವಿಯಲ್ಲಿ ನಡೆಯಲಿರುವಂತಹ ಶ್ರಾವಣ ಮಾಸದ ಪ್ರವಚನದ ಪ್ರವಚನಕಾರರಾಗಿರ್ತಕ್ಕಂಥ ಶರಣೆ ರೇಖಾ ಮಹಾಜನ್ ತಾಯಿಯವರು ತಾವು ಕೂಡ ವೇದಿಕೆಗೆ ಆಗಮಿಸಿ ಗೌರವ ಉಪಸ್ಥಿತರಾಗಬೇಕಾಗಿ ತಮಗೂ ಕೂಡ ಆಮಂತ್ರಿಸುತ್ತೇನೆ. ತಾವು ಕೂಡ ವೇದಿಕೆಗೆ ಬರಬೇಕು. ಅದೇ ರೀತಿ ನಮ್ಮ ಲಕ್ಷ್ಮಣ್ ಮೇತ್ರೆ ಸರ್ ಅವರು ಅವರು ಕೂಡ ವೇದಿಕೆ ಬರಬೇಕಾಗಿ ವಿನಂತಿಸ್ತೇನೆ. ಅದೇ ರೀತಿ ಎಕ್ಲಾರ್ ಮತ್ತು ನಾಗೂರ್ ಎನ್ನಲ್ಲಿ ನಡೆಯಲಿರುವ ಪ್ರವಚನದ ಪ್ರವಚನಕಾರರಾಗಿರ್ತಕ್ಕಂಥ ಪ್ರಕಾಶ್ ದೇಶ್ಮುಖ್ ಸರ್ ಅವರು ಅವರು ಕೂಡ ವೇದಿಕೆಡೆಗೆ ಆಗಮಿಸಬೇಕು. ಡಾಕ್ಟರ್ ಶಿವಲಿಂಗ್ ಹೇಡೆ ಸರ್ ತಾವು ಕೂಡ ವೇದಿಕೆ ಬರಬೇಕಾಗಿ ತಮ್ಮಲ್ಲೂ ಕೂಡ ವಿನಂತಿಸ್ತೇನೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೂ ಕೂಡ ವೇದಿಕೆಗೆ ಬರಮಾಡಿಕೊಳ್ಳೋಣ. ಅದೇ ರೀತಿ ಕಾಸರ್ತೂಗಾಂವದಲ್ಲಿ ನಡೀಲಕ್ಕಿರುವಂತಹ ಆ, ಪ್ರವಚನದ ಪ್ರವಚನಕಾರರಾದಂತಹ ಜಯರಾಜ್ ನಿಂಬೂರೆ ಅವರು ಜಯರಾಜ್ ನಿಂಬೂರ್ ಅವರು ತಾವು ಕೂಡ ವೇದಿಕೆ ಬರಬೇಕಾಗಿ ವಿನಂತಿಸ್ತೇನೆ. ಅದೇ ರೀತಿ ಲಾದ ಗ್ರಾಮದಲ್ಲಿ ನಡೆಯಲಿರುವ ಪ್ರವಚನದ ಪ್ರವಚ ಪ್ರವಚನಕಾರರಾದಂತಹ ಮಾರುತಿ ಗಾದ್ಗೆ ಅವರು ತಾವು ಕೂಡ ವೇದಿಕೆಗೆ ಬಂದು ಆಸೀನರಾಗಬೇಕಾಗಿ ವಿನಂತಿಯನ್ನ ಮಾಡ್ತಾ, ಕಾರಮುಂಗಿಯಲ್ಲಿ ನಡೆಯಲಿರುವ ಪ್ರವಚನದ ಅಲ್ಲಿಯ ಪ್ರವಚನಕಾರರಾದಂತಹ ಅಂಬಿಕಾ ಸ್ವಾಮಿಯವರು ತಾವು ಕೂಡ ವೇದಿಕೆ ಬರಬೇಕಾಗಿ ವಿನಂತಿಸ್ಕೊಳ್ತೇನೆ. ಕಂದಗೋಳದಲ್ಲಿ ನಡೆಯಲಿರುವ ಪ್ರವಚನದ ಪ್ರವಚನಕಾರರು ಶರಣೆ ರೇಖಾ ಪಿ ಎಂ ಅವರು ತಾವು ಕೂಡ ವೇದಿಕೆಗೆ ಆಗಮಿಸಿ ಗೌರವ ಉಪಸ್ಥಿತರಾಗಬೇಕಾಗಿ ತಮಗೆ ಆಮಂತ್ರಿಸುತ್ತೇನೆ. ಆತ್ಮೀಯ ಶರಣಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮದ ಆರಂಭದಲ್ಲಿ ವೇದಿಕೆಗೆ ನಮ್ಮೆಲ್ಲ ಕಾರ್ಯಕ್ರಮದ ವೇದಿಕೆ ಮೇಲೆ ಗೌರವ ಉಪಸ್ಥಿತರಾಗಲು ಈಗಾಗಲೇ ಎಲ್ಲ ಪ್ರವಚನಕಾರರು ಇವತ್ತು ಪರಮ ಪೂಜ್ಯ ನಾಡು ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಆ, ಮಾರ್ಗದರ್ಶನದಲ್ಲಿ ಸುಮಾರು ಇಪ್ಪತ್ತೆರಡು ಕಡೆಗಳಲ್ಲಿ ಶ್ರಾವಣ ಮಾಸದ ಪ್ರವಚನಗಳು ನಡೀಲಿಕ್ಕಿದೆ. ಆ ಸ್ಥಳಗಳಲ್ಲಿ ನಡೆಯಲಿರುವ ಪ್ರವಚನದ ಪ್ರವಚನಕಾರರು ವೇದಿಕೆ ಮೇಲೆ ಗೌರವ ಉಪಸ್ಥಿತರಾಗಿ ಆಸೀನರಾಗಿದ್ದಾರೆ. ಪೂಜ್ಯ ಅಪ್ಪಗಳವರು ಕೂಡ ಇನ್ನೇನು ವೇದಿಕೆಗೆ ಆಗಮನ ಆಗಲಿದ್ದು, ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಪೂಜ್ಯರ ನೇತೃತ್ವದಲ್ಲಿ ಈಗ ಈ ಕಾರ್ಯಕ್ರಮವನ್ನ ಮುಂದುವರಿಸ್ತಾ, ಇಂದಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲ ಶರಣ ತಂದೆ ತಾಯಂದ್ರೆ ತಮ್ಗೆಲ್ರಿಗೂ ಮತ್ತೊಮ್ಮೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸರ್ವರನ್ನ ಸ್ವಾಗತಿಸ್ತಾ, ನಮ್ಮ ಸಾಹಿತಿಗಳು ರಾಜು ಜುಬ್ರೆ ಸರ್ ಅವರು ವೇದಿಕೆಡೆಗೆ ಆಗಮಿಸಬೇಕು. ಅವರ ಮೊದಲಿಗೆ ಅವರಿಂದ ವಚನ ಗಾಯನದೊಂದಿಗೆ ಕಾರ್ಯಕ್ರಮ ಮುಂದುವರಿಲಿಕ್ಕಿದೆ. ಸರ್ ಅವರು ವೇದಿಕೆಡೆಗೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಅವರಿಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ವೇದಿಕೆಗೆ ಸ್ವಾಗತಿಸೋಣ.